ಇಷ್ಟು ದಿನ ವೀಡಿಯೋ ಏನಕ್ಕೆ ಮಾಡಿಲ್ಲ ಅಂತ ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ.
ಏನು ಬೈಕ್ ಮೇಲೆ ನಿಂತ್ಕೋತಾರ? ಬಾಯ್ಸ್ಗಳಿಗೆ ಒಂದು ಗಾಡಿ ಅಂದರೆ ಹೆವಿ ಫೇವ್ರೇಟ್ ಇರುತ್ತೆ. ಸೊ ಅದಕ್ಕೊಂದೊಂದು ಹೆಸರು ಕೊಟ್ಕೊಳ್ತಾರೆ. ಹಾಗೆ ಈ ಗಾಡಿ ಹೆಸರು ಬಂದು ವಜ್ರ ಅಂತ. ಮದುವೆ ಆದಮೇಲೆ ಅವನಿಗೂ ನಮ್ಮ ಅಕ್ಕ ಯಾಕೆ ಹಿಂಗೆ ಮಾಡಲ್ಲ ಅನ್ನೋದೊಂದು ಯೋಚನೆ ಇರುತ್ತೆ.
ಒಂಥರ ಮಾತಾಡೋಕ್ಕೆ ಭಯ ಭಯ ಅನ್ನೋ ಥರ ಫೀಲ್ ಅನಿಸುತ್ತೆ.
ಎಷ್ಟೋ ದಿನ ಆದಮೇಲೆ. ಹೌದು, ನನಗೂ ಅದೇ ಫೀಲ್ ಆಗ್ತಿದೆ, ಹೆಂಗಪ್ಪ ಮಾತಾಡೋದಂತ ಮತ್ತೆ ಅದೇ ಸ್ಟಾರ್ಟ್ ಆಗ್ತಿದೆ ಯೋಚನೆ.
ಖಂಡಿತ ಮಾಡ್ತೀವಿ ಇನ್ಮೇಲಿಂದ.
ಖಂಡಿತ guys. Hello guys, welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವೀಗ ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರಾ ಏನಪ್ಪ ವಿಷಯ ಅಂತ. ಹೌದು, ತಮ್ಲೈನ್ ಥರನೇ ನಾವಿವಾಗ ತುಮಕೂರಿಗೆ ಹೊರಡ್ತಿದ್ದೀವಿ. ವಿಷಯ ಏನು, ಯಾಕೆ ಮತ್ತು ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಅಂದ್ಬಿಟ್ಟು ನಿಮಗೆ ಪೂಜಾ ಹೇಳ್ತಾಳೆ. ಹೋಗ್ತಾ ಹೋಗ್ತಾ ನಿಮ್ಗೆ ವಿಡಿಯೋದಲ್ಲಿ ಹೇಳ್ತಾಳೆ ಯಾವ ರೀಸನ್ಗೆ ನಾವು ವಿಡಿಯೋ ಮಾಡ್ತಿರ್ಲಿಲ್ಲ ಅಂತ. ಹೌದು, ನಮಗೂ ತುಂಬಾ ಬೇಜಾರಾಗಿತ್ತು. ವಿಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತಿದ್ವಿ, ಬಟ್ ಆದರೂ ಕಾರಣಾಂತರಗಳಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಇದಕ್ಕೆಲ್ಲ ಕ್ಲೀನಾಗಿ ಡೀಟೇಲ್ ಆಗಿ ಪೂಜಾ ನಿಮ್ಗೆ ಹೇಳ್ತಾ ಹೋಗ್ತಾಳೆ. Let's go guys, ಬನ್ನಿ ಹೊರಡೋಣ. ಎಷ್ಟೋ ದಿನ ಆಗಿತ್ತು. ಇವಾಗ ಟೈಮ್ ಬಂದು 10:45 ಆಗ್ತಾ ಬಂದಿದೆ. ಈ ಟೈಮಲ್ಲಿ ನಾವು ತುಮಕೂರಿಗೆ ಯಾಕೆ ಹೊರಡ್ತಾ ಇದ್ದೀವಿ ಮತ್ತು ಯಾಕೆ ಇಷ್ಟು ದಿನ ವೀಡಿಯೋ ಮಾಡ್ತಿರ್ಲಿಲ್ಲ ಅನ್ನೋದು ನಿಮ್ಗೆ ಹೋಗ್ತಾ ಹೇಳ್ಕೊಡ್ತೀವಿ. ಹೆಲ್ಮೆಟ್ ರೆಡಿ ಇದೆ. ನಿಮಗೇನಾದರೂ ಪ್ರಶ್ನೆ ಅಥವಾ ಯಾಕೆ ಇಷ್ಟು ದಿನ ವಿಡಿಯೋ ಮಾಡ್ತಿರ್ಲಿಲ್ಲ ಅನ್ನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅಥವಾ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಖಂಡಿತ ಇದಕ್ಕೆ ಆನ್ಸರ್ ಸಿಗುತ್ತೆ. ಇನ್ನು ಮುಂದೆ ಮಾತ್ರ ಮಿಸ್ ಮಾಡದೆ ವೀಡಿಯೋಸ್ನ ಮಾಡ್ಕೊಂಡೋಗೋ ಜವಾಬ್ದಾರಿ ನಮ್ಮದು, ನೋಡಬೇಕಾಗಿರೋ ಜವಾಬ್ದಾರಿ ನಿಮ್ಮದು ಅಷ್ಟೇ ಗೈಸ್. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಮಿಸ್ ಮಾಡದೆ ಪ್ರತಿ ವಾರದಲ್ಲಿ ಒಂದಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬೇಕು, ಮಾಡ್ತಾ ಹೋಗ್ತೀನಿ. ಇನ್ನು ಮುಂದೆ ವೀಡಿಯೋಸ್ನ ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳ್ತಾ, ಇದು ನಮ್ಮ ಪ್ರಾಮಿಸ್ ಮಾಡ್ತಾ. ಪೂಜಾ, ಇಷ್ಟು ದಿನ ವಿಡಿಯೋ ಮಾಡ್ತಿರ್ಲಿಲ್ಲ, ಹೇಗೆ ಅನ್ನಿಸ್ತಿದೆ ಇವತ್ತು ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ ವಿಡಿಯೋ ಮಾಡೋದಕ್ಕೆ?
ಏನೋ ಒಂಥರ ಮಾತಾಡೋಕ್ಕೆ ಭಯ ಭಯ ಅನ್ನೋ ಥರ ಫೀಲ್ ಅನಿಸುತ್ತೆ.
ಎಷ್ಟೋ ದಿನ ಆದಮೇಲೆ. ಹೌದು, ನನಗೂ ಅದೇ ಫೀಲ್ ಆಗ್ತಿದೆ, ಹೆಂಗಪ್ಪ ಮಾತಾಡೋದಂತ ಮತ್ತೆ ಅದೇ ಸ್ಟಾರ್ಟ್ ಆಗ್ತಿದೆ ಯೋಚನೆ. ಇನ್ನು ಮುಂದೆ ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು.
ಖಂಡಿತ ಮಾಡ್ತೀವಿ ಇನ್ಮೇಲಿಂದ.
ಖಂಡಿತ ಗೈಸ್. ಹೊಡೋಣವಾ?
ಆಯ್ತು.
ಹ್ಞೂ, ಬಾ ಹೊಡೋಣ. ಹೆಲ್ಮೆಟ್ ಎತ್ಕೋ ಫಸ್ಟು. ಹೆಲ್ಮೆಟ್ಟು ಅದು ಪೂಜಾ ಹಾಕ್ಕೊಳ್ತಾಳೆ, ಅದು ನಾನು ಹಾಕ್ಕೊಳ್ತೀನಿ. ಹೊರಡೋ ಅಷ್ಟರಲ್ಲಿ ಹೆವಿ ಬಿಸಿಲಿರುತ್ತೆ. ಹೋಗ್ತಾ ಅಂದಿವೆ ಎಲ್ಲಾದರೂ. ಎಷ್ಟೇ ಬಿಸಿಲಿದ್ರೂ ಗಾಡಿ ಓಡಿಸೋರಿಗೆ ಒಂದು ಟೀ ಕಾಫಿ ಅಂತ ರೆಸ್ಟ್ ಮಾಡಿ ಟೀ ಕುಡಿದು ಹೊರಡಬೇಕು. ಇವಾಗ ಸದ್ಯಕ್ಕೆ ಫ್ರೆಂಡ್ ಗಾಡಿ ಇಸ್ಕೊಂಬಂದಿದ್ದೀನಿ ನೋಡಿ, ಗಾಡಿ ರೆಡಿ ಇದೆ.
ಅಮ್ಮ ಫೋನೇ.
ಕನ್ನಡ ಗಾಡಿ ಫುಲ್ ರೆಡಿ. ಜಾಲಿ ಜಾಲಿ ಮಾಡೋದು ಇವಾಗ. ಮತ್ತೆ ನನಗಿನ್ನ ಹೈಟ್ ಇದೆ ಗಾಡಿ, ನನ್ನ ಗಾಡಿಗಿನ್ನ ಹೈಟ್ ಇದೆ.
ಗೈಸ್, ನಾವು ಆವಾಗಲೇ ಹೇಳ್ದಂಗೆ ಏನಕ್ಕೆ ಇಲ್ಲಿ ತುಮಕೂರಿಗೆ ಹೋಗ್ತಿದ್ದೀವಿ ಅಂತ ಹೇಳಿದ್ವಲ್ಲ, ಏನಕ್ಕೆ ಬಂದಿದ್ವಿ ಗೊತ್ತಾ? ನಮ್ಮ ತಮ್ಮನ ನೋಡೋಕೆ ಬಂದಿದ್ದೆ ನಾನು. 7 ಮಂತ್ಸ್ ಆಯಿತು, ನಾವು ಇವತ್ತಿಗೆ ನೋಡ್ತಿದ್ದೀನಿ ಅವನ್ನ 7 ಮಂತ್ಸ್ ಆದಮೇಲೆ.
ಅವನ್ನ ಹಾಸ್ಟೆಲಲ್ಲಿ ಇಟ್ಟಿದ್ದಾರೆ ತುಮಕೂರಲ್ಲಿ. ಸೊ ನಾವು ತುಮಕೂರಿಗೆ ಬಂದಿದ್ದೀವಿ. ಇದೇ ಅವನ ಹಾಸ್ಟ್ಲು.
ಪೂಜೆ ಹೇಳ್ದಂಗೆ ನಾವು ತುಮಕೂರಿಗೆ ಬಂದಿರೋದು. ಅವ್ರ ತಮ್ಮನ ಹಾಸ್ಟೆಲ್ ಇಟ್ಟಿದ್ದಾರೆ. ಹಾಸ್ಟೆಲಲ್ಲಿ ಇರೋದ್ರಿಂದ ಅವನೊಬ್ಬನೇ ಇರ್ತಾನಲ್ವ, ಸೊ ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ ಅವನ್ನ ನೋಡ್ಬೇಕಂತ. ಪೂಜಾ ತುಂಬ ದಿನ ಆದಮೇಲೆ, ಮದುವೆ ಆದಾಗಿಂದ ಇದುವರೆಗೂ ಅವ್ರ ತಮ್ಮನ ನೋಡಿರಲಿಲ್ಲ, ಇವಾಗಲೇ ನೋಡಿದ್ದು. ನೋಡಿ ತುಂಬಾ ಖುಷಿಪಟ್ಟಿದ್ದಾಳೆ. ಅವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ತುಂಬ ಖುಷಿ ಆಯಿತು. ಅವಳು ಅವನ ತಮ್ಮನೂ ಅವಳನ್ನ ನೋಡಿ ಖುಷಿಪಟ್ಟ, ಮತ್ತು ಅವಳು ಅವ್ರ ತಮ್ಮನ ನೋಡಿ ಖುಷಿಪಟ್ಲು. ಮತ್ತು ಅವಳು ಇಲ್ಲಿಂದ ಆಚೆ ಕರ್ಕೊಂಡೋಗಿ ಎಲ್ಲರೂ ಮೂರು ಜನನೂ ಹೋಗಿದ್ದು ಆಚೆ, ಅಲ್ಲಿಂದ ಅವ್ರನ್ನ ಊಟ ಮಾಡಿಸ್ಕೊಂಡು ಈಗ ಹಾಸ್ಟ್ಲಿಗೆ ಕರ್ಕೊಂಬಂದಿದ್ದೀವಿ. ಮತ್ತು ಒಳಗಡೆ ಹೋಗಿದ್ದಾಳೆ ಪೂಜಾ, ಬರ್ತಾಳೆ ಇನ್ನೇನೋ ಇವಾಗ. ಹಾಸ್ಟೆಲ್ಲು ಚೆನ್ನಾಗಿದೆ, ಬಟ್ ಅವನಿಗೆ ಫೀಲ್ ಆಗ್ತಿದೆ, ಎಲ್ಲರನ್ನೂ ಬಿಟ್ಟಿರೋದಕ್ಕೆ ಆಗ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇಲ್ಲಿಂದ ಇನ್ನೂ ಎಷ್ಟೊತ್ತಾಗುತ್ತೆ ಹೊರಡೋದು ಗೊತ್ತಿಲ್ಲ. ಬಟ್ ಪೂಜಾ ಖುಷಿಯಾಗಿದ್ದಾಳೆ ಎಷ್ಟೋ ದಿನ ಆದಮೇಲೆ ಅವ್ರ ತಮ್ಮನ ಮೀಟ್ ಮಾಡೋದಕ್ಕೆ. ಅವ್ರ ತಮ್ಮನೂ ಖುಷಿಯಾಗಿದ್ದಾನೆ ಗೈಸ್. ಒಟ್ನಲ್ಲಿ ಖುಷಿಯಾಗಿದ್ದರೆ ಸಾಕು. ನೋಡೋಣ ಇಲ್ಲಿಂದ ಇನ್ನೂ ಏನೇನು ಆಗ್ಬೋದು ಅಂತ. ಇವಾಗ ಕರೆಕ್ಟಾಗಿ 3 ಗಂಟೆ. ನಾವು ಬೆಳಿಗ್ಗೆ 11:30ಗೆ ಬಿಟ್ಟಿದ್ದಕ್ಕೆ ಇಲ್ಲಿ ಅವಾಗಲೇ ಬಂದ್ವಿ. ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವರಿಬ್ಬರು ಮಾತಾಡೋದೇ ಇತ್ತಲ್ವ. ಸೊ ನಾನು ಇವತ್ತೇ ಫಸ್ಟ್ ಟೈಮ್ ಅವನ್ನ ಮಾತಾಡಿಸ್ತಿರೋದು. ಅದು ಅವನು ಸ್ವಲ್ಪ ಮಾತಾಡೋದಕ್ಕೆ ನಾಚ್ಕೊಳ್ತಿದ್ದ, ನಾನು ಸ್ವಲ್ಪ ಮಾತಾಡ್ಸೋದಕ್ಕೆ ಹೊಸಬ ಅಲ್ಲ, ಸ್ವಲ್ಪ ಕಷ್ಟ ಆಯಿತು. ಇವಾಗ ಓಕೆ, ಮಾತಾಡ್ಸಿದ್ದೀವಿ. ಇಲ್ಲಿಂದ ಅವನ್ನೆಲ್ಲ ಮಾತಾಡಿಸಿ ಸುತ್ಕೊಂಡು ಆಚೆ ಬಂದಿದ್ದೀವಿ. ಅವನಿಗೂ ಬೇಜಾರಾಗಬಾರ್ದಲ್ವ, ಇದೇ ಫಸ್ಟ್ ವೀಕ್ ಆಗಿರೋದ್ರಿಂದ ಅವನಿಗೆ ಬೇಜಾರಾಗಬಾರ್ದು ಅಂತ ಆಚೆ ಎಲ್ಲ ಹೋಗಿ ಬಂದಿದ್ದೀವಿ. ಚೆನ್ನಾಗಿದೆ ಗೈಸ್ ಹಾಸ್ಟ್ಲು, ಇಷ್ಟ ಆಯಿತು ನನಗೆ. ಎಷ್ಟು ದೊಡ್ಡ ಗ್ರೌಂಡ್ ಇದೆ ನೋಡಿ, ಸೀರಿಯಸ್ ಆಗಿ ಇಷ್ಟು ದೊಡ್ಡ ಗ್ರೌಂಡ್ ಅಂದರೆ ಸಖತ್ತಾಗಿದೆ. ನಿಮಗೆ ಫೋನಲ್ಲಿ ಚಿಕ್ಕದಾಗಿ ಕಾಣ್ತಿರ್ಬೋದು, ಬಟ್ ಲೈವಲ್ಲಿ ನೋಡ್ತಿದ್ರೆ ಸಖತ್ ದೊಡ್ಡದಿದೆ. ಹಾಸ್ಟೆಲ್ಲು ಸ್ಟ್ರೆಂತ್ ಕಡಿಮೆ ಇದೆ, ಬಟ್ ಸ್ಕೂಲ್ ಈ ಕಡೆ ಇನ್ನೂ ಚೆನ್ನಾಗಿ ಕಟ್ತಿದ್ದಾರೆ, ಇನ್ನೂ ಇಂಪ್ರೂವ್ ಮಾಡ್ತಿದ್ದಾರೆ, ಚೆನ್ನಾಗಿದೆ. ಸಖತ್ ದೊಡ್ಡದಿದೆ ಗೈಸ್ ಹಾಸ್ಟ್ಲು. ಇಲ್ಲಿಂದ ಅವರಿಬ್ಬರನ್ನ ಮಾತಾಡಿಸಿ ಸ್ವಲ್ಪ ಹೊತ್ತು ಅವರು ಎಂಜಾಯ್ ಮಾಡಲಿ, ಮಾತಾಡಿಸ್ಲಿ. ಅವ್ರ ಅಕ್ಕನ ಮದುವೆ ಆದಾಗಿಂದ ಅವನು ಮಾತಾಡ್ಸಿಲ್ಲ, ಅಂದರೆ ಮಾತಾಡಿದ್ದ ಫೋನಲ್ಲಿ ಒಂದ್ಸಲ ನನಗೆ ಗೊತ್ತಿರೋ ಹಂಗೆ, ಬಟ್ ಆದರೆ ಲೈವಲ್ಲಿ ಮಾತಾಡಿರಲಿಲ್ಲ. ಮದುವೆ ಆದಮೇಲೆ ಅವನಿಗೂ ನಮ್ಮ ಅಕ್ಕ ಯಾಕೆ ಹಿಂಗೆ ಮಾಡಿದ್ಲು ಅನ್ನೋದೊಂದು ಯೋಚನೆ ಇರುತ್ತೆ. ಬಟ್ ಅದನ್ನು ಇವಾಗ ಫೇಸ್ ಟು ಫೇಸ್ ಅವರಿಬ್ಬರು ಕೂಲಾಗಿ ಮಾತಾಡಲಿ.
ಗಾಯ್ಸ್, ನಾವು ತುಮಕೂರಿಗೆ ಬಂದಿದ್ದಾಯ್ತು. ತುಂಬ ಬಂದೇ ಭಾಳ ಹೊತ್ತಾಯ್ತು. ಬಂದ್ವಿ, ನಮ್ಮ ತಮ್ಮನ ಹಾಸ್ಟ್ಲಿಗೆ ಹೋದ್ವಿ. ನಮ್ಮ ತಮ್ಮನ್ನ ಕರ್ಕೊಂಡು ಅವನಿಗೆ ಊಟ ಕೊಡಿಸಿದ್ವಿ, ಅವನಿಗೆ ಏನೇನು ಬೇಕೋ ಎಲ್ಲ ಕೊಡಿಸಿ ಇವಾಗ ರಿಟರ್ನ್ ಮತ್ತೆ ಅವನ್ನ ಬಿಡಕ್ಕೆ ಹೋಗ್ತಿದ್ದೀವಿ. ಮತ್ತೆ ಆಮೇಲೆ ಕಂಟಿನ್ಯೂ ಮಾಡ್ತೀವಿ.
ಅವಳೆಲ್ಲ ಬಿಡ್ತೀಯ.
ಫೈನಲಿ ಇಲ್ಲಿಂದ ಹೊರಡ್ತಿದ್ದೀವಿ ಈಗ. ತಮ್ಮನ್ನೆಲ್ಲ ಮಾತಾಡಿಸಿ ಪೂಜಾ ಫುಲ್ ಖುಷಿಲಿದ್ದಾಳೆ. ಲಾಸ್ಟ್ ಮೂಮೆಂಟ್ನ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲೇ ಇಲ್ಲ, ಯಾಕಂದರೆ ಅವ್ರ ತಮ್ಮ ಸ್ವಲ್ಪ ಸೈಲೆಂಟ್ ಆಗೋದ. ಯಾಕಂದರೆ ಬಂದಿರೋದೇ ಹಾಸ್ಟೆಲ್ ಇರೋದು, ಯಾರು ಬಂದಾಗ ಖುಷಿ ಆಗುತ್ತೆ, ಹೋಗ್ಬೇಕಾದ್ರೆ ಎಂಥವ್ರಿಗಾದ್ರೂ ಬೇಜಾರಾಗುತ್ತೆ. ಯಾಕಂದರೆ ನನಗೂ ಇದೊಂದು ಎಕ್ಸ್ಪೀರಿಯನ್ಸ್ ಇದೆ, ನಾನು ಹಾಸ್ಟೆಲ್ ಹುಡುಗನೇ, ಬಟ್ ಜಾಸ್ತಿ ದಿನ ಇರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಇಲ್ಲಿಂದ ಹೊರಡ್ತಿದ್ದೀವಿ. ಪೂಜಾ, ನಿನ್ನ ತಮ್ಮನ್ನ ಎಷ್ಟೋ ತಿಂಗಳ ನಂತರ ಮಾತಾಡ್ಸಿದ್ಯಾ, ನಿಂಗೆ ಹೆಂಗೆ ಅನ್ನಿಸ್ತು ಏನು?
ಖುಷಿ ಆಯಿತು. ಬಟ್ ಆದರೂ ಅವನ್ನ ಅಲ್ಲಿಂದ ಇಲ್ಲಿ ತಂದಿಟ್ಟಿರೋದು ಭಾಳ ಬೇಜಾರಾಯ್ತು ಅವ್ನು ಹೇಳೋದು ನೋಡಿ.
ಖುಷಿ ಆಯ್ತು. ಹ್ಞೂ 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 ಕೆಲವೊಂದು ಪ್ರಾಬ್ಲಮ್ಸ್ ಇರುತ್ತೆ ಹಾಸ್ಟೆಲ್ ಅಂದಮೇಲೆ, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿಂದ ನಿಮಗೆ ಬೆಳಗ್ಗೆ ಹೇಳಿದ್ದೀವಿ ಏನು ನಾವು ಯಾಕೆ ವೀಡಿಯೋ ಮಾಡ್ತಿಲ್ಲ ಅಂತ. ಇನ್ನೊಂದು 2 ಮಿನಿಟ್ಸ್ ಅಷ್ಟೇ, ಇನ್ನೊಂದು 2-3 ಮಿನಿಟ್ಸ್ ಒಳಗಡೆನೆ ಈ ವಿಡಿಯೋದ ಒಳಗಡೆನೆ ಮುಗಿಸ್ತೀವಿ, ಯಾಕೆ ಏನು ಎತ್ತ ಅಂತ. ಅಲ್ಲಿವರೆಗೂ ನಮ್ಮ ಜೊತೆನೇ ಇರಬೇಕು, ಕೇಳಿಸ್ಕೋಬೇಕು ನೀವು ಅಷ್ಟೇ. ಹಾಂ, ಓಕೆ, ಹೊರಡೋಣವಾ?
ಹ್ಞೂ ಸರಿ.
ಹ್ಞೂ, ಸುಸ್ತಾಗಿಲ್ಲ, ಎಲ್ಲರೂ ಟೀ ಕುಡಿದು ಹೊರಟ್ಬಿಡೋಣ.
ಹ್ಞೂ ಹ್ಞೂ.
ಒಳ್ಳೆ ರೋಡ್ ಮಾತ್ರ, ಆಫ್ ರೋಡಿಂಗ್ಗೆ ಈ ಗಾಡಿಗೆ ಬೇಕಿದ್ದ ಥರ ರೋಡ್ ಅದು. ಆಫ್ ರೋಡಿಗೆ ಯಾವ ಥರ ಗಾಡಿಗೆ ಯಾವ ಥರ ಆಫ್ ರೋಡ್ ಬೇಕಿತ್ತು ಹಾಗೆ ಇದೆ. ಬಟ್ ನಿಮಗೆ ವಿಡಿಯೋದಲ್ಲಿ ಯಾಕೆ ಕಾಣ್ತಿದೆ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ಆಫ್ ರೋಡ್ಗೆ ಹೇಳಿ ಮಾಡ್ಸಿರೋ ಥರನೇ ಇದೆ. ಸಾಕತ್ತಾಗಿದೆ ಊರು ಮಾತ್ರ. ನೀಟಾಗಿ ಮಳೆ ಬರ್ತಿತ್ತು, ಹಾಗೆ ಇದೇ ಮಳೆಯಲ್ಲಿ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಗಾಡಿ ನಿಲ್ಸಿದೀವಿ. ಇಲ್ಲೇ ಟೀ ಅಂಗಡಿ ಇದೆ, ಟೀ ಅಂಗಡಿಗೆ ಹೋಗ್ಬೇಕು ಇಲ್ಲಿಂದ.
ಇಷ್ಟು ದಿನ ವೀಡಿಯೋ ಏನಕ್ಕೆ ಮಾಡಿಲ್ಲ ಅಂತ ಇವಾಗ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಕ್ಕೆ ಮಾಡಿಲ್ಲ ಅಂದರೆ ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಅವರು ಕೆಲ್ಸಕ್ಕೆ ಹೋಗಿ ಬ್ಯುಸಿ ಆಗಿಬಿಟ್ಟಿದ್ವಿ. ವೀಡಿಯೋ ಮಾಡೋದು ಬಿಟ್ಟು 2 ಮಂತ್ಸ್ ಆಯಿತು. ಮಾಡಬೇಕು ಅನ್ಕೊಂಡಿದ್ದು, ಬಟ್ ಸಡನ್ನಾಗಿ ಬರ್ತಾ ಇರಲಿಲ್ಲ ಬಿಟ್ಟಾದ್ಮೇಲೆ. ಸೊ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ, ಇನ್ಮೇಲಿಂದ ಖಂಡಿತ ಮಾಡ್ತೀವಿ.
ಇಬ್ರು ಕೆಲ್ಸಕ್ಕೆ ಹೋಗ್ತಿರೋ ಕಾರಣ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಅವ್ರು ಬರೋದನ್ನು ಒಂದು 7 ಗಂಟೆ, 6:30 7 ಗಂಟೆ ಆಗುತ್ತೆ. ನಾನು ಅಷ್ಟರಲ್ಲಿ ಒಂದು 7, 7:30 ಆಗ್ಬಿಡುತ್ತೆ. ಇನ್ನು ಆ ಟೈಮಲ್ಲಿ ಬಂದು ಸಂಜೆ ಮೇಲೆ ಏನು ಮಾಡೋದಕ್ಕೂ ಆಗಲ್ಲ. ಅವ್ರು ಬಂದ ತಕ್ಷಣ ಸ್ವಲ್ಪ ಚಿಕ್ಕ ಪುಟ್ಟ ಮನೇಲಿ ಕೆಲಸಗಳು ಮಾಡ್ಕೊಳ್ತಾರೆ. ಅದರಿಂದ ಯಾವುದೇ ವಿಡಿಯೋ ಮಾಡೋದಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. ಮತ್ತು ಮಾಡೋದಕ್ಕೂ ಅಷ್ಟೊತ್ತು ಮೇಲೆ ಯಾವ ಕಂಟೆಂಟ್ ಇರ್ತಿರ್ಲಿಲ್ಲ. ಮತ್ತು ಕಂಟೆಂಟ್ ಇಲ್ಲದೆ ಮಾಡಿದ್ರೆ ನಿಮಗೂ ಬೋರ್ ಅನಿಸುತ್ತೆ, ನನಗೂ ಬೋರ್ ಅನಿಸುತ್ತೆ ಮಾಡುವಾಗ. ಅದೇ ರೀಸನ್ಗೆ ವಿಡಿಯೋ ಮಾಡ್ತಿರ್ಲಿಲ್ಲ ಇಷ್ಟೇ ಗೈಸ್. ಇವಾಗ ಏನೇ ಆಗಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬ ಜನ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿದ್ರು, ಗೊತ್ತಿರೋರು ಬೇಕಿರೋರು ಯಾಕೆ ವಿಡಿಯೋ ಮಾಡ್ತಿಲ್ಲ ಅಂತ. ಸೊ ಅದೇ ಕಾರಣಕ್ಕೆ ವಿಡಿಯೋನ ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆಲ್ಲ
ಅನ್ಕೊಂಡಿದ್ದೀವಲ್ಲ, ಮಾಡ್ತೀವಿ ಇನ್ಮೇಲಿಂದ ಅಂತ ಹೇಳು
ಅಂದ್ಕೊಂಡಿದ್ದೀವಲ್ಲ, ಖಂಡಿತ ಮಾಡೇ ಮಾಡ್ತೀವಿ ಇನ್ಮೇಲೆ. ಓಕೆ ಪೂಜಾ, ನೀನು ಹೇಳ್ದಂಗೆ ಇನ್ಮೇಲೆ ಖಂಡಿತ ಮಾಡ್ತೀವಿ. ಇದು ಪೂಜನ್ ಡಿಮ್ಯಾಂಡು ಮಾಡಲೇಬೇಕು, ಸ್ಟಾರ್ಟ್ ಮಾಡಬೇಕಂತ ಮತ್ತೆ ಅದೇ ರೀಸನ್ಗೆ ಮತ್ತೆ ಮಾಡ್ತಿರೋದು ಅಷ್ಟೇ ಗೈಸ್. ಬನ್ನಿ ಟೀ ಕುಡಿಯೋಣ.
ಅಂತ ಹೇಳಿದ್ದೆ ನಾನು. ಬಟ್ ಆದರೆ ಇವಾಗ ಸ್ಟಾರ್ಟ್ ಮಾಡಿದ ತಕ್ಷಣ ಮಾತೇ ಬರ್ತಿಲ್ಲ, ಏನು ಹೇಳಬೇಕು ಏನು ಮಾತಾಡಬೇಕು ಅಂತ ಏನೋ ಒಂಥರ ಭಯ ಭಯ ಥರ ಫೀಲು.
ನಿಜ ಗೈಸ್, ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಹೇಳಿದ ಪೂಜಾನೇ. ಬಟ್ ವಿಡಿಯೋ ಮಾಡಿದಾಗೆಲ್ಲ ಮಾತಾಡದೇ ಇರೋದು ಪೂಜಾನೇ. ವಿಡಿಯೋ ಮಾಡಿದಾಗ ಮಾತಾಡಬೇಕಾಗಿರೋದು ನಾನೇನೆ. ಅದೇ ರೀಸನ್ಗೆ ಬೇಜಾರು ಒಬ್ಬರೇ ಮಾತಾಡೋದಕ್ಕೆ.
ಮಾತಾಡ್ತೀನಿ ಬಿಡು, ಇನ್ಮೇಲಿಂದ ನೀನು ಮಾತಾಡ್ತೀಯಲ್ಲ.
ಈ ಮಾತಂತೂ ಖಂಡಿತ ಹೇಳ್ತಾಳೆ, ಆಮೇಲೆ ಏನೂ ಮಾತಾಡಲ್ಲ ಗೈಸ್.
ಟಾಪಿಕ್ ಇದ್ರೆ ಮಾತಾಡ್ಬೋದು, ಟಾಪಿಕ್ ಇಲ್ಲ ಅಂದರೆ ಮಾತಾಡೋಕ್ಕೆ ಬೋರ್ ಅಂತ ಅನ್ಸ್ಬಿಡುತ್ತೆ.
ಹಾಗೆ ಅದೇ ರೀಸನ್ಗೆ ನಾವು ವಿಡಿಯೋ ಮಾಡ್ತಿರ್ಲಿಲ್ಲ. ಇವಾಗ ಇನ್ನು ಮುಂದೆ ಸ್ಟಾರ್ಟ್ ಮಾಡಿದ್ದೀವಿ, ಮತ್ತೆ ಮಾಡಬೇಕು ಅಷ್ಟೇ. ಎರಡು ಟೀ ಹೇಳಿದ್ದೀವಿ, ಎರಡು ಟೀ ಕುಡಿದು ಹೋಗ್ಬೇಕು, ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಹೊರಡೋಷ್ಟರಲ್ಲಿ ಸಂಜೆ ಒಂದು 6, 6:30 ಆಗ್ಬೋದು. ಇವತ್ತಿಗೆ ಕರೆಕ್ಟಾಗಿ ನಾವು ಮದುವೆ ಆಗಿ 7 ತಿಂಗಳಾಗಿದೆ.
7 ತಿಂಗಳಾಯ್ತು ಗೊತ್ತಾ? ಎಷ್ಟು ಬೇಗ ಹೋಗ್ತಂತ ಗೊತ್ತಾನೇ ಆಗ್ತಿಲ್ಲ.
7 ಮಂತ್ಸು ಸೀರಿಯಸ್ ಆಗು ಗೊತ್ತಾಗಿಲ್ಲ. ಅದ್ರಲ್ಲಿ ನಾರ್ಮಲಾಗಿ ಒಂದಷ್ಟು ಚಿಕ್ಕ ಪುಟ್ಟ ಜಗಳ ಆಗೇ ಆಗಿರುತ್ತೆ. ಅದನ್ನ ಬಿಟ್ಟರೆ ಏನು
ಆಗಿರುತ್ತೆ ಅಂತ ಅಲ್ಲ ಗಾಯ್ಸ್, ಖಂಡಿತ ಆಗಿದೆ. ಚಿಕ್ಕ ಪುಟ್ಟ ಅಂತಲ್ಲ, ಸಾವಿರ ಜಗಳ ಆಗಿದೆ.
ಆದರೆ ಹೆಣ್ಮಕ್ಳು ಎಲ್ಲೋದ್ರೂ ರೆಡಿ ಆಗ್ತಾನೆ ಇರ್ತಾರೆ. ಈ ರೋಡಲ್ಲೂ ನಿಲ್ಲಿಸಿ ರೆಡಿ ಆಗ್ತಿದ್ದಾರೆ. ಹಾಂ, ರೆಡಿ ಆಗು ಪೂಜಾ. ಹೋಗೋರೆಲ್ಲ ನಮ್ಮನ್ನೇ ನೋಡ್ತಿದ್ದಾರೆ. ಪಟ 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 ಅಂತ ರೆಡಿ ಆಗ್ಬಿಡು, ಹೊರಡೋಣ. ಹೊರಟ್ಬಿಡ್ಬೇಕು ಇಲ್ಲಿಂದ ಇವಾಗ. ಇಲ್ಲಿಂದ ಹೊರಟಿ ಬೆಂಗಳೂರಿಗೆ ಹೋಗಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಬೇಕು. ನಾನು ಸಿದ್ಧಗಂಗಾ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಕಾರಣಾಂತರದಿಂದ ಇಲ್ಲೇ ಟೈಮ್ ಆಗಿರೋದ್ರಿಂದ ಸಿದ್ಧಗಂಗಾ ಮಠಕ್ಕೆ ಹೋಗೋದಕ್ಕೆ ಆಗ್ತಿಲ್ಲ. ಸೊ ಅದರಿಂದ ನಮ್ಮ ಫ್ರೆಂಡ್ ಅವ್ರದ್ದು ವಜ್ರ ಗಾಡಿ ನೇಮ್ ಬಂದು ವಜ್ರ ಅಂತ. ಈ ಒಂದು ವಜ್ರನ ತಗೊಂಡು ನಾವೀಗ ಹೊರಡಬೇಕು.
ವಜ್ರ ಅಂತ ಏನಕ್ಕೆ ಹಾಕ್ಸಿದ್ದಾರೆ?
ಅಂದರೆ ಗಾಡಿಗೆ ಎಲ್ಲ ಬಾಯ್ಸ್ಗಳಿಗೆ ಒಂದು ಗಾಡಿ ಅಂದರೆ ಹೆವಿ ಫೇವ್ರೇಟ್ ಇರುತ್ತೆ. ಸೊ ಅದಕ್ಕೊಂದೊಂದು ಹೆಸರು ಕೊಟ್ಕೊಳ್ತಾರೆ. ಹಾಗೆ ಈ ಗಾಡಿ ಹೆಸರು ಬಂದು ವಜ್ರ ಅಂತ.
ನಿನ್ನ ಗಾಡಿಗೆ ನೀನೇನು ಕೊಟ್ಟಿದ್ಯಾ?
ಪ್ರೀತಿ. ನನ್ನ ಗಾಡಿಗೆ ಪ್ರೀತಿ ಅಂತ ಕೊಟ್ಟಿದ್ದೀನಿ, ಈ ಗಾಡಿಗೆ ವಜ್ರ. ಪ್ರೀತಿ ಅನ್ನೋದು ನಾನು ಕೊಟ್ಟಿಲ್ಲ, ನಮ್ಮ ಅಣ್ಣ ಕೊಟ್ಟಿದ್ದು. ಇದಕ್ಕೆ ವಜ್ರ ಅಂತ ಇಟ್ಟಿರೋದು. ನಿಜವಾಗ್ಲೂ ಹಾಗೆ ಇದೆ ಗಾಡಿ ಮಾತ್ರ. ಈ ಒಂದು ಗಾಡೀಲಿ ಏನು ವಿಶೇಷ ಅಂತ ಅಂದರೆ ಇದೇ ವಿಶೇಷ. ಇದು ಅವ್ರ ಮನೇಲಿ ಇದ್ದಿದ್ದು ಒಂದು ನಾಯಿ, ಬಟ್ ಫೋಟೋ ಬೇರೆ, ಬಟ್ ಸೇಮ್ ಇದೇ ನಾಯಿನೇ ಇದ್ದಿದ್ದು. ಅದು ತೀರೋಯ್ತು. ಸೊ ಅದ್ರ ಮೆಮೊರಿಗೆ ಇದನ್ನ ಹಾಕ್ಸ್ಕೊಂಡಿದ್ದಾರೆ. ಸೀರಿಯಸ್ ಆಗಿ ಒಳ್ಳೆ ಲುಕ್ ಇದೆ ಇದು ಹಾಕ್ಸೋದ್ಮೇಲೆ, ಚೆನ್ನಾಗಿದೆ. ಮತ್ತು ಇನ್ನೊಂದು ಇದರಲ್ಲಿ ಬಂದು ಕನ್ನಡ ಮೈನ್ ದೊಡ್ಡದಾಗಿ, ಸ್ಪೀಕಿಂಗ್ ಇಂಡಿಯಾ. ಒಳ್ಳೆ ರ್ಯಾಲಿ ಎಡಿಷನ್ ಗಾಡಿ ಮಾತ್ರ. ಗೈಸ್, ಏನೋ ಪೂಜಾ ನೋಡಿ ಗೈಸ್.
ನಾನಂತೂ ರೆಡಿ ಇದೆ, ಇನ್ಮೇಲೆ.
ರೋಡಲ್ಲೇ ರೋಡಲ್ಲೇ ರೆಡಿ ಆಗ್ಬಿಟ್ರಪ್ಪ ಪೂಜಾ. ಇಲ್ಲಿಂದ ಹೊರಡೋದು, ಹೊರಡೋಣವಾ? ಏನಾದ್ರು ಹೇಳ್ತ್ಯಾ?
ಏನಿಲ್ಲ.
ಏನೂ ಇಲ್ಲ.
ಗಾಯ್ಸ್, ಹೊರಡ್ತಿದ್ದೀವಿ. ಹೊರಟಾದ್ಮೇಲೆ ಮತ್ತೆ ಮನೇಲಿ ಸಿಗ್ತೀವಿ. ಬಾಯ್.
ಬಾಯ್.
ಹೋಗುವಾಗ ಚೆನ್ನಾಗೇ ಹೋದ್ವಿ, ಬರ್ತಾ ನೋಡಿ ಹೆಂಗಾಗಿ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಮಳೆ.
ಇವಾಗ ನಮ್ಮ ಗಾಡಿನ ಎಕ್ಸ್ಚೇಂಜ್ ಮಾಡಿಕೊಂಡು ರೆಡಿ ಇದೆ. ನಮ್ಮ ಗಾಡಿ ತಗೊಂಡು ಹೋಗ್ಬೇಕು. ಪಾಪ ನಮಗೆ ಗಾಡಿ ಕೊಟ್ಟವರು ನಮ್ಮ ಸ್ನೇಹಿತರು ಅಲ್ಲಿದ್ದಾರೆ. ಈಗ ನಮ್ಮ ಗಾಡಿ ತಗೊಂಡು ಹೊರಡ್ಬೇಕು. ಇದನ್ನು ತಗೊಂಡು ಹೊರಡೋಣ ಪೂಜಾ, ಹೊರಡೋಣ ಬಾ.
ಹಾಂ, ಸರಿ ಆಯಿತು, ಹೊರಡೋಣ.
ನೋಡಿ ಪೂಜಾನ ಪರಿಸ್ಥಿತಿ.
ಹೊರಡೋಣ ಬನ್ನಿ. ಫೈನಲಿ ಮನೆಗೆ ಬಂದ್ವಿ. ಅದೇ ಅವಾಗಲೇ ಹೇಳ್ದಂಗೆ ಈಗೊಂದು 6:30 ಆಗಿದೆ.
ಅಲ್ಲಿ ಬಿಟ್ಟಿದ್ದು 4 ಗಂಟೆ.
ಹಾಂ, 2.5 ಅವರ್ ತೊಗೊಂಡಿದ್ದೀವಿ. ಬೆಂಗಳೂರಲ್ಲಂತೂ ಭಾರಿ ಮಳೆ ಆಗಿದೆ. ಈ ಭಾರಿ ಮಳೆ ಆದ ಖುಷಿಗೆ ನಾನಂತೂ ಈ ಥರ ಒದ್ದೆ ಆಗಿದ್ದೀನಿ. ಚೆನ್ನಾಗೇ ನೆಂದಿದ್ದೀನಿ. ಈ ಮಳೆಯಿಂದ ಸ್ವಲ್ಪ ಲೇಟ್ ಆಯಿತು ಗೈಸ್. ಅಂತೂ ಇಂತೂ ಎಲ್ಲನೂ ಮುಗಿಸ್ಕೊಂಡು ತುಮಕೂರಿಂದ ಬಂದಿದ್ದೀವಿ.
6:30.
ಪೂಜಾ, ಏನಾದ್ರು ಹೇಳ್ತೀಯಾ?
ಏನಿಲ್ಲ, ಇಷ್ಟೇ ಹೇಳೋದು.
ಜೋರಾಗಿ ಹೇಳಿದ್ರೆ. ನೋಡಿ, ವಿಡಿಯೋ ಮಾಡ ಕೇಳೋದು, ಮಾಡ್ದಾಗ ಈ ಥರ ಆಡೋದು, ಇದಕ್ಕೆ ಏನಂತ ಹೇಳ್ಬೇಕು?
4 ಗಂಟೆಯಿಂದ 6ವರೆಗೂ ಕುತ್ಕೊಂಡು ಕುತ್ಕೊಂಡು ನನ್ನ ಕಾಲಲ್ಲಿ ನೋವು ಬಂದಿದೆ ಗಾಯ್ಸ್.
ಏನು ಬೈಕ್ ಮೇಲೆ ನಿಂತ್ಕೋತಾರಾ? ಬರ್ತಾ ಅಂತೂ ಹೆವಿ ಹೊಟ್ಟೆ ಹಸಿತು, ಮಳೆ ಬೇರೆ ಆಗಿತ್ತಲ್ವಾ, ಏನಾದ್ರು ತಿನ್ಬೇಕು ಅನ್ನಿಸ್ತಾ ಇತ್ತು. ಬಟ್ ಆದರೂ ಮಳೇಲೆಲ್ಲೂ ನಿಲ್ಸೋಕ್ಕಾಗದೆ ಬಂದಿದ್ದೀವಿ. ಇವಾಗ ತಿನ್ನಬೇಕು ಮತ್ತು ಊಟ ಇವಾಗ ಮಾಡಬೇಕು ಅಲ್ವಾ ಪೂಜಾ? ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ನೋಡ್ತಾ ಇರಿ. Tata, bye bye, love you.
Bye bye.